305.
5,000.
Very good. ಚಪ್ಪಾಳೆ ಹಾಕ್ರಂಗು. ತೋರಿಸಿ ಯಾವ್ದಂತ ನೀ ಬರ್ದಿದ್ದು. ಲೈನ್ ಹಾಕದ್ರ ಕೆಳಗೆ. 5305. Very good. ಈಗ ಹೊಂದ್ಸ್ಪಾಲೆ. ಲಕ್ಷ ಕೊಟ್ಟು ನೋಡ್ರಿ, ಅವ್ನು ಹೊಂದಿಸ್ತಾನೆ ಎಲ್ಲಾರು. ಅವ್ನು ರೈಟ ರಾಂಗ ನೋಡ್ತಿರ್ಬೇಕಷ್ಟ. ನೀವು ಓದ್ಕೊಂತ ಹೊಂದಿಸ್ತಮ್ಮ.
5,000.
ಸಿಕ್ಕಿಲ್ಲ ಅಂದ್ರೆ ರಿಪ್ಲೇಸ್ ಮಾಡು, ಕೆಳಗಿನ ಅಲ್ಲಿ ಮ್ಯಾಲೆ ಇಡ್ಬೇಕು. ಹೇಳು, ಸ್ಥಾನ ಬೆಲೆ ಹೇಳೋದ್ರದ.
5300.
ಹಾಂ.
5305.
ಇನ್ನು ನಮ್ಮ ಜೋರು ಹೇಳಪ್ಪ.
5305.
Is it right?
Yes.
Yes, very good. Claps him. 4816. ಇನ್ನು ಓದುವ. Very good.
4816.
Clap sir. Match.
4816.
Very good. Very good girl. Clap sir. 3021. Very good. ಚಪ್ಪಾಳೆ ಹಾಕ್ರಿ ಜೋರ್ ಸರ್. ನೋಡ್ರಿ ಬರ್ದಾಳಲ್ಲೇ 3021.
ಎಷ್ಟು?
Underline that. Underline it. Underline it.
3021.
What I am saying, underline this.
ಇಂಗ್ಲೀಷ್ನಾಗ.
ಹಾಂ, ವೆರಿ ಗುಡ್. Clap sir. ಹಾಂ, ಈಗ ಓದ್ಕೊಂತ ಅಲ್ಲೇ ಹೊಂದಿಸ್ಬೇಕು. ಬಾಯಲ್ಲೇ ಜೋರು ಹೇಳ್ಬೇಕು.
3000.
Very good. There is a zero.
300.
No, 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 no. 3000.
3021.
Very good. ಜೋರ್ಸೆ ಇನ್ನೊಂದ್ಸಲಿ ಜೋರಾಗಣ್ಣ.
3021.
Point it. Point ಮಾಡಿ ಹೇಳು.
3021.
Very good. Me. ಹಾಂ, 2210. Write again. Write again here. No, ಮತ್ತೊಂದು ಸರಿ ಬರೀ ಇಲ್ಲಿ.
200.
2218. Very good. Clap sir. Which standard girl?
Second standard.
Yes, ಬರಿಮ. ನೋಡಿ, ಎರಡನೇ ಕ್ಲಾಸ್ ಹುಡುಗಿ ಬರೆಯಕತ್ತಾಳ ಸಾವಿರ ಮಠ. 2200 ಓದ್ಕೊಂತ ಬರಿಬೇಕು ಜೋರ್ಸೆ.
2200.
15.
Very good. ಓದ್ಮಾ, ಓದ.
2215.
ಜೋರಾಗಿ ಇನ್ನೊಂದ್ಸಲಿ.
2215.
ವೆರಿ ಗುಡ್, ಶಬಾಷ್. ಆರು. Say loudly. 7416. Very good. ಅನ್ನ ಇನ್ನೊಂದ್ಸಲಿ. 7000
7400
16. ವೆರಿ ಗುಡ್, ಶಬಾಷ್. ಈಗ ಒಂದಸ್ಕೊ. ಎಷ್ಟನೇ ಕ್ಲಾಸ್ ಹುಡುಗವ? Second standard boy. ಓದ್ಕೊಂತ ಹೇಳ್ಬೇಕು. ಸಾವಿರದ, ಹಾಂ.
400.
ಹ್ಞೂ.
16.
ವೆರಿ ಗುಡ್, ಶಬಾಷ್. ಓದೋದ ಇನ್ನೊಮ್ಮೆ.
7416.
ವೆರಿ ಗುಡ್, ಶಬಾಷ್.